Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಪ್ಪತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಹದಿನೈದು ನಿಮಿಷಗಳ ನಂತರ ಒಳಗಡೆಗೆ ಬಂದ ವಿಜಯ್ ಕೃತಿಕಾ ಕಡೆ ಒಂದು ಬಾರಿ ನೋಡಿ ರೂಮಿನೊಳಕ್ಕೆ ಹೋದರೆ, ಅವರಿಗೆ ಟೀ ಕೊಡುತ್ತೇನೆ ಅತ್ತೆ ಎಂದು ಹೇಳಿ ಕಿಚನ್ನೊಳಕ್ಕೆ ಹೋಗಿ ಟೀ ಪ್ರಿಪೇರ್ ಮಾಡಿಕೊಂಡು ತೆಗೆದುಕೊಂಡು ಹೋದಳು. ಮುಖ ತೊಳೆದುಕೊಂಡು ಬಂದ ವಿಜಯ್ ಮುಂದೆ ಕೃತಿಕಾ ಟೀ ಕಪ್ ಇಟ್ಟರೆ ತೆಗೆದುಕೊಂಡು ಬೆಡ್ ಮೇಲೆ ಕುಳಿತುಕೊಂಡು ಸೈಲೆಂಟಾಗಿ ಕುಡಿದು ಕಪ್ ಆಕೆಯ ಕೈಗೆ ಕೊಟ್ಟು ಬೆಡ್ ಮೇಲೆ ಮಲಗಿಕೊಂಡನು. ಅವನನ್ನು ನೋಡಿ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಹೊರಗಡೆಗೆ ಹೋದಳು ಕೃತಿಕಾ. ನಾಮಕರಣ ಕಾರ್ಯಕ್ರಮ ಮುಗಿದಿದ್ದರಿಂದ ಬಂದ ಅತಿಥಿಗಳೆಲ್ಲ ಊಟಗಳು ಮಾಡಿ ಮನೆಯ ದಾರಿ ಹಿಡಿದಿದ್ದಾರೆ. ಸಿದ್ಧಾರ್ಥ್ ಸಾಕ್ಷಿ ಮನೆಯವರೆಲ್ಲ ಒಟ್ಟಾಗಿ ಊಟ ಮಾಡುವುದಕ್ಕೆ ಸಿದ್ಧರಾಗುತ್ತಿದ್ದಾರೆ. ರಿತ್ವಿಕ್ ಎಲ್ಲಿ ಎಂದು ಸುತ್ತಲೂ ನೋಡಿದ ಸುಧಾ ಎಲ್ಲೂ ಕಾಣಿಸದೇ ಇದ್ದಿದ್ದರಿಂದ ಕಾಲ್ ಮಾಡಿದಳು. ಸ್ವಿಚ್ ಆಫ್ ಬಂದಿದ್ದರಿಂದ ಪಕ್ಕದಲ್ಲಿ ಕುಳಿತುಕೊಂಡಿರುವ ಪ್ರಣವಿ ಕಡೆ ತಿರುಗಿ, ಪ್ರಣವಿ, ರಿತ್ವಿಕ್ ಫಂಕ್ಷನ್ ಹಾಲ್ನಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಇರ್ತಾನೆ, ಹೋಗಿ ಕರೆದುಕೊಂಡು ಬಾ ಎಂದು ಹೇಳಿದಳು ಸುಧಾ. ಸರಿಯತ್ತೆ ಎಂದು ಹೇಳಿ ಹಾಲ್ನೊಳಕ್ಕೆ ಹೋಗಿ ಹುಡುಕುತ್ತಿದ್ದರೆ ತನ್ನ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಮಾತನಾಡುತ್ತಾ ಕಾಣಿಸಿದನು ರಿತ್ವಿಕ್. ತತ್ತರಿಸಿದ ಹೆಜ್ಜೆಗಳೊಂದಿಗೆ ಹತ್ತಿರಕ್ಕೆ ಹೋಗಿ ಅವನ ಎದುರಿಗೆ ನಿಂತುಕೊಂಡು ಸೈಲೆಂಟಾಗಿ ನೋಡುತ್ತಿದ್ದರೆ ರಿತ್ವಿಕ್ ಆಕೆಯನ್ನು ನೋಡಿದರೂ ನೋಡದಂತೆ ತನ್ನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದಾನೆ. ಎರಡು ಹೆಜ್ಜೆಗಳು ಹಾಕಿ ಹತ್ತಿರಕ್ಕೆ ಬಂದ ಪ್ರಣವಿ ಎಕ್ಸ್ಕ್ಯೂಸ್ ಮೀ ಎಂದು ಕರೆದಿದ್ದರಿಂದ ಆಕೆಯ ಕಡೆ ನೋಡಿ ಏನು ಅಂತ ಕಣ್ಣುಗಳೆಗರಾಕಿದನು ರಿತ್ವಿಕ್. ಅತ್ತೆ ನಿಮ್ಮನ್ನು ಬರಕ್ಕೆ ಹೇಳಿದಳು ಊಟ ಮಾಡುವುದಕ್ಕೆ, ಎಲ್ಲರೂ ನಿನಗೋಸ್ಕರ ವೆಯ್ಟ್ ಮಾಡುತ್ತಿದ್ದಾರೆ, ಸರಿ ಬರ್ತಾ ಇದ್ದೀನಿ ಎಂದು ತನ್ನ ಫ್ರೆಂಡ್ಸ್ ಎಲ್ಲರಿಗೂ ಬಾಯಿ ಹೇಳಿ ಪ್ರಣವಿ ಹಿಂದೆಯೇ ನಡೆದನು. ಎಕ್ಸ್ಕ್ಯೂಸ್ ಮೀನಾ, ಯಾರೋ ಸ್ಟ್ರೇಂಜರ್ನನ್ನು ಕರೆಯುವ ಥರ ಏನು ಆ ಕೂಗು? ಅಣ್ಣನ್ನೇನೋ ಭಾವ ಅಂತ ಕರೆಯುತ್ತಾಳೆ, ನನ್ನನ್ನು ಕರೆಯುವುದಕ್ಕೆ ಏನು ಮಾಯರೋಗ? ತನಗಿಂತಲೂ ದೊಡ್ಡವನೆನ್ನುವ ಕನಿಷ್ಠ ಮರ್ಯಾದೆ ಸಹ ಇಲ್ಲ, ಸಾಫ್ಟ್ವೇರ್ ಟೆಕ್ ತೋರಿಸುತ್ತಿದ್ದಾಳೆ ಎಂದು ಮುಂದೆ ನಡೆಯುತ್ತಿರುವ ಪ್ರಣವಿಯನ್ನೇ ದಿಟ್ಟಿಸಿ ನೋಡುತ್ತಾ ಹೋಗಿ ಪ್ರಣವಿ ಸುಧಾ ಪಕ್ಕದಲ್ಲಿ ಕುಳಿತುಕೊಂಡರೆ ಸುಧಾಗೆ ಮತ್ತೊಂದು ಕಡೆ ಕುಳಿತುಕೊಂಡನು ರಿತ್ವಿಕ್. ಎಲ್ಲರೂ ಒಟ್ಟಾಗಿ ಲಂಚ್ ಮುಗಿಸಿ ಆಕಾಶ್ ನಿತ್ಯ ಮದುವೆ ಬಗ್ಗೆ ಮಾತನಾಡುವುದಕ್ಕೆ ಐನೋರನ್ನು ಕರೆದುಕೊಂಡು ಆಕಾಶ್ ಮನೆಗೆ ಹೋದರು. ಐನೋರು ನಿತ್ಯ ಆಕಾಶ್ನ ಜಾತಕಗಳನ್ನು ಪರಿಶೀಲಿಸುತ್ತಿದ್ದರೆ ಎಲ್ಲರೂ ಆತನ ಕಡೆಗೆ ನೋಡುತ್ತಿದ್ದಾರೆ. ಹುಡುಗ ಹುಡುಗಿ ಜಾತಕಗಳು ತುಂಬ ಚೆನ್ನಾಗಿ ಹೊಂದಾಣಿಕೆಯಾಗಿದೆ. ಇನ್ನು ಇವರ ಮದುವೆ ವಿಷಯಕ್ಕೆ ಬಂದರೆ ಹತ್ತು ದಿನಗಳಲ್ಲಿ ಒಂದು ಒಳ್ಳೆಯ ಮುಹೂರ್ತ ಇದೆ. ಅದು ಬಿಟ್ಟರೆ ಬರುವುದು ಆಷಾಢ ಆಗಿರುವುದರಿಂದ ಮತ್ತೆ ಶ್ರಾವಣದಲ್ಲಿಯೇ ಮುಹೂರ್ತಗಳು. ಯಾವಾಗ ನೋಡಕ್ಕೆ ಹೇಳ್ತೀರಾ ಎಂದು ಕೇಳಿದರು. ಕೃಷ್ಣ ಪ್ರಸಾದ್ರವರು ಗೌರಿ ಹೆಲ್ತ್ ಕಂಡೀಷನನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಹತ್ತು ದಿನಗಳಲ್ಲಿ ಅಂದರೆ ತುಂಬ ಆತುರಾತುರ ಆಗೋಗುತ್ತದೆ ಐನೂರೇ, ಶ್ರಾವಣ ಮಾಸದಲ್ಲೇ ಮುಹೂರ್ತಗಳನ್ನು ಹಿಡಿ ಎಂದು ಹೇಳಿ ಸಿದ್ಧಾರ್ಥ್ ಕಡೆ ನೋಡಿದರು.
ಓಕೆ ಅನ್ನುವ ಥರ ತಲೆಯಾಡಿಸಿದನು ಸಿದ್ಧಾರ್ಥ್. ಆಕಾಶ್, ನೀನೇನು ಹೇಳ್ತೀಯಾ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ನಿಮ್ಮಿಷ್ಟ ಮಾವ, ನೀವು ಯಾವಾಗಂದ್ರೆ ಆವಾಗೆ ಎಂದು ಸಣ್ಣಗೆ ನಗುತ್ತಾ ಹೇಳಿ ನಿತ್ಯ ಕಡೆ ನೋಡಿ ಕಣ್ಣು ಹೊಡೆದನು ಆಕಾಶ್. ನಾಚಿಕೆ ಪಡುತ್ತಾ ಸಣ್ಣಗೆ ನಕ್ಕಳು ನಿತ್ಯ. ಒಳ್ಳೆಯದು ಎಂದು ಶ್ರಾವಣ ಮಾಸದಲ್ಲಿ ಒಳ್ಳೆಯ ಮುಹೂರ್ತಗಳನ್ನು ಇಟ್ಟು ಐನೂರು ಹೊರಟು ಹೋದರೆ ಮಗು ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಸಾಕ್ಷಿಗೆ ಜಾಗ್ರತೆಗಳನ್ನು ಹೇಳಿ ಮನೆಗೆ ಹೊರಟು ಹೋದರು ಸಿದ್ಧಾರ್ಥ್ರವರು. ರಾತ್ರಿ ಒಂಬತ್ತುವರೆ ಡಿನ್ನರ್ ಮುಗಿದ ನಂತರ ಫೋನ್ ಬರ್ತಾ ಇದ್ದಿದ್ದರಿಂದ ಕೃಷ್ಣ ಪ್ರಸಾದ್ರವರು ಸಿದ್ಧಾರ್ಥ್, ರಮೇಶ್, ಜಾನಕಿಯವರ ಜೊತೆ ಮಾತನಾಡುತ್ತಿರುವುದು ನೋಡಿ ನಿಧಾನವಾಗಿ ಅಲ್ಲಿಂದ ಜಾರಿಕೊಂಡು ರೂಮಿನೊಳಕ್ಕೆ ಹೋಗಿ ಬಾಗಿಲು ಹಾಕಿಕೊಂಡ ಸುಮಿತ್ರಾ ಕಾಲ್ ಪಿಕ್ ಮಾಡಿ, ಹೇಳು ಆದಿತ್ಯ, ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಯ್ತಾ? ಹೌದು ಮೇಡಮ್, ನೀವು ಅನುಮಾನಿಸಿದಂತೆಯೇ ಕೃಷ್ಣ ಪ್ರಸಾದ್ ಸರ್ ಈ ಮೂರು ತಿಂಗಳುಗಳಿಂದ ಪುಣೆ ಆಫೀಸಿನಲ್ಲಿ ಕೆಲಸ ಮಾಡುತ್ತಿಲ್ಲ. ಆಫೀಸ್ ಮ್ಯಾನೇಜ್ಮೆಂಟ್ ಇಲ್ಲೇ ವರ್ಕ್ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಆದರೆ ನಾನು ಸೀಕ್ರೆಟಾಗಿ ಎನ್ಕ್ವೈರಿ ಮಾಡಿದೆ ಮೇಡಮ್. ಕೃಷ್ಣ ಪ್ರಸಾದ್ ಸರ್ ಆ ಆಫೀಸಿನಲ್ಲಿ ವರ್ಕ್ ಮಾಡುತ್ತಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಎಂದು ಹೇಳಿದ ತಕ್ಷಣ ಸುಮಿತ್ರಾ ಮೈಂಡ್ ಬ್ಲಾಂಕ್ ಆಗೋಯ್ತು. ಏನು ಏನು ಮಾತನಾಡ್ತಿದ್ದೀಯಾ ಆದಿತ್ಯ? ಅಂದರೆ ಅವರು ಇಷ್ಟು ದಿನ ಪುಣೆಯಲ್ಲಿ ಇಲ್ವಾ, ಮತ್ತೆಲ್ಲೇ ಇದ್ದಾರೆ? ನಡುಗುತ್ತಿರುವ ಧ್ವನಿಯೊಂದಿಗೆ ಕೇಳಿದಳು. ಆ ವಿಷಯದ ಬಗ್ಗೆನೇ ತಿಳಿದುಕೊಳ್ಳುವ ಕೆಲಸದಲ್ಲಿ ಇದ್ದೀನಿ ಮೇಡಮ್. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಓಕೆ ಆದಿತ್ಯ, ಆದಷ್ಟು ಬೇಗ ನನಗೆ ಇನ್ಫಾರ್ಮ್ ಮಾಡು. ಆ್ಯಂಡ್ ಈ ವಿಷಯ ಯಾರಿಗೂ ಗೊತ್ತಾಗಬಾರದು, ಅರ್ಥ ಆಯ್ತಾ? ಎಸ್ ಮೇಡಮ್, ನಾನು ಮಾರ್ನಿಂಗ್ ಕಾಲ್ ಮಾಡ್ತೀನಿ. ಗುಡ್ ನೈಟ್ ಎಂದು ಹೇಳಿ ಆದಿತ್ಯ ಫೋನ್ ಇಟ್ಟರೆ ಫೋನ್ ಪಕ್ಕಕ್ಕೆ ಬಿಸಾಕಿ ಬೆಡ್ ಮೇಲೆ ಕುಸಿದು ಕುಳಿತು ತಲೆ ಹಿಡಿದುಕೊಂಡಳು ಸುಮಿತ್ರಾ. ಇವರು ಪುಣೆಯಲ್ಲಿ ಇಲ್ಲದೆ ಇರುವುದೇನು? ಆಫೀಸ್ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅಂತ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಅಂದರೆ ಸಿದ್ಧಾರ್ಥ್ ಸುಳ್ಳು ಹೇಳಿದ್ನಾ? ಯಾಕೆ? ನನಗೆ ಗೊತ್ತಿಲ್ಲದೆ ನನ್ನ ಸುತ್ತಲೂ ಏನು ನಡೆಯುತ್ತಿದೆ? ಒಂದು ವೇಳೆ ಇವರು ಗೌರಿ ಹತ್ತಿರ ಇರ್ತಿದ್ದಾರಾ? ನೋ, ಆ ರೀತಿ ನಡೆಯುವುದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಹುಚ್ಚು ಹಿಡಿದಂಗೆ ಅನ್ನಿಸುತ್ತಿದ್ದರೆ ಬೆಡ್ ಮೇಲೆ ಇದ್ದ ಪಿಲ್ಲೋಗಳನ್ನು ತೆಗೆದು ನೆಲಕ್ಕಾಕಿ ಹೊಡೆದು ಎರಡೂ ಕೈಗಳಿಂದ ಕೂದಲನ್ನು ಕಿತ್ತುಕೊಂಡಳು ಸುಮಿತ್ರಾ. ಅವರು ನನಗೆ ಅನ್ಯಾಯ ಮಾಡುವುದಿಲ್ಲ, ಮಾಡಲಾರರು. ಅದು ನಿಜ ಆಗಿರಬಾರದು. ಅಂತ್ಯವಿಲ್ಲದ ಯೋಚನೆಗಳಿಂದ ಆಕೆಯ ಮನಸ್ಸು ಗೊಂದಲದಿಂದ ತುಂಬಿ ಹೋಗಿದ್ದರೆ ಫುಲ್ ಫ್ರಸ್ಟ್ರೇಷನ್ನಿಂದ ರೂಮಿನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಿದ್ದಾಳೆ. ಟಿವಿ ಮುಂದೆ ಕುಳಿತುಕೊಂಡು ಫುಟ್ಬಾಲ್ ಮ್ಯಾಚ್ ನೋಡುತ್ತಿದ್ದ ವಿಜಯ್ ಕಿರಣ್ ಫೋನ್ ಮಾಡಿದ್ದರಿಂದ ವ್ಯಾಲ್ಯೂಮ್ ಮ್ಯೂಟ್ನಲ್ಲಿ ಇಟ್ಟು ಕಾಲ್ ಪಿಕ್ ಮಾಡಿದನು. ಹೇಳು, ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದನು ವಿಜಯ್. ಏನೂ ಇಲ್ಲ ಕಣೋ, ಈಗ ತಾನೇ ಡಿನ್ನರ್ ಮಾಡಿದೆ. ನೀನೇನು ಮಾಡ್ತಾ ಇದ್ದೀಯಾ? ಮೂಡ್ ಹೇಗಿದೆ ಎಂದು ಕೇಳಿದನು. ಚೆನ್ನಾಗಿಯೇ ಇದ್ದೀನಿ ಕಣೋ. ನಿಜಾನಾ? ನಂಬಬಹುದಾ? ನಿಜ ಕಣೋ, I am perfectly all right. Football match ನೋಡ್ತಾ ಇದ್ದೀನಿ. ಕೃತಿ ಏನು ಮಾಡ್ತಿದ್ದಾಳೆ? ರೂಮ್ನಲ್ಲಿ ಇದ್ದಾಳೆ. ಆ ಹುಚ್ಚು ರೀಲ್ಸ್ ನೋಡುತ್ತಲೋ ಅಥವಾ ಕಾದಂಬರಿಗಳನ್ನು ಓದುತ್ತಲೋ ಇರ್ತಾಳೆ. ಆ ಹುಡುಗಿ ಅಲ್ಲಿದ್ದರೆ ನೀನು ಟಿ ವಿ ಮುಂದೆ ಏನು ಮಾಡ್ತಾ ಇದ್ದೀಯಾ ಕಣ? ಸ್ವಲ್ಪ ಹೊತ್ತು ಆಕೆಯೊಂದಿಗೆ ಟೈಮ್ ಸ್ಪೆಂಡ್ ಮಾಡಬಹುದು ಅಲ್ವಾ? ಕೈಗಳಲ್ಲಿ ಹೇಗೂ ಏನೂ ಮಾಡುವುದಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಮಾತುಗಳಾದರೂ ಹೇಳಬಹುದಲ್ವಾ? ಆಕೆ ಲೋನ್ಲಿಯಾಗಿ ಫೀಲ್ ಆಗ್ತಾಳೆ ಅಲ್ವಾ? ಲೋ ನಿಲ್ಲಿಸೋ ನಿನ್ನ ಉಪನ್ಯಾಸಗಳು. ಮಾತನಾಡುವ ಮೂಡ್ ಇಲ್ಲದೆ ಸೈಲೆಂಟಾಗಿ ಮ್ಯಾಚ್ ನೋಡ್ತಾ ಇದ್ದೀನಿ ಎಂದನು ವಿಜಯ್. ಏನೋ ಈ ರೀತಿ ತಯಾರಾಗಿದ್ದೀಯಾ ನೀನು? ಮೊದಲು ರೂಮಿನೊಳಕ್ಕೆ ಹೋಗು. ಮೂಡಿಲ್ಲದಿದ್ದರೂ ಹೋಗಿ ಏನೋ ಒಂದು ಮಾತನಾಡು, ಮೂಡ್ ಅದೇ ಬರುತ್ತದೆ. ಅಬ್ಬಾ ನಿಲ್ಲಿಸೋ, ಹೋಗ್ತೀನಿ ಬಿಡು. ಸರಿ, have A sweet night ಎಂದು ಕಿರಣ್ ನಗುತ್ತಾ ಹೇಳಿದರೆ ಗುಡ್ ನೈಟ್ ಎಂದು ಫೋನ್ ಇಟ್ಟು ಫೋನ್ ಆಫ್ ಮಾಡಿ ರೂಮಿನೊಳಕ್ಕೆ ಹೋದನು ವಿಜಯ್. ಬಾಗಿಲು ಓಪನ್ ಮಾಡುವಷ್ಟರಲ್ಲಿ ಕೃತಿಕಾ ಬೋರಲು ಮಲಗಿಕೊಂಡು ಕಾಲುಗಳನ್ನು ಮೇಲಕ್ಕೆತ್ತಿ ಅಲ್ಲಾಡಿಸುತ್ತಾ ಶ್ರದ್ಧೆಯಿಂದ ಡೈರಿ ಬರೆಯುತ್ತಿದ್ದಾಳೆ. ಅಸ್ತವ್ಯಸ್ತವಾಗಿರುವ ಸೀರೆಯಿಂದ ಮೊಣಕಾಲುಗಳಿಂದ ಹಿಡಿದು ಪಾದಗಳ ತನಕ ಬೆಳ್ಳಗೆ ಹೊಳೆಯುತ್ತಿರುವ ಕಾಲುಗಳು, ಬಾಗಿದ ಸೊಂಟ ಎದ್ದು ಕಾಣುತ್ತಿದ್ದರೆ ಆಕೆಯನ್ನು ಆ ರೀತಿ ನೋಡಲಾಗದೆ ಕಣ್ಣುಗಳಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ಪಟ್ಟಂತ ಹಿಂದಕ್ಕೆ ತಿರುಗಿದ ವಿಜಯ್, ಏ ಕೋತಿ, ಏನು ಆ ಅವತಾರ ಎಂದನು. ವಿಜಯ್ ಮಾತುಗಳು ಕೇಳಿ ತನ್ನನ್ನು ತಾನು ನೋಡಿಕೊಂಡ ಕೃತಿಕಾ ಪಟ್ಟಂತ ಎದ್ದು ಸೀರೆಯನ್ನು ಸರಿ ಮಾಡಿಕೊಂಡು ಕುಳಿತುಕೊಂಡಳು. ಅಂದರೆ ಡೈರಿ ಬರೆಯುತ್ತಾ ನಿಮ್ಮ ಬಗ್ಗೆ ಮರ್ತೋದೆ ಎಂದಳು ನಿಧಾನವಾಗಿ. ಆಕೆಯ ಕಡೆಗೆ ತಿರುಗಿದ ವಿಜಯ್, ಇದು ನಿನ್ನ ತವರು ಮನೆಯಲ್ಲಿ ನಿನ್ನ ರೂಮ್ ಅಲ್ಲ, ಅತ್ತೆ ಮನೆಯಲ್ಲಿ ನನ್ನ ರೂಮ್, ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇರಲಿ ಎಂದನು. ಕೃತಿಕಾ ಪಟ್ಟಂತ ಬೆಡ್ಡಿಳಿದು ಅವನ ಮೇಲೆ ಮೇಲಕ್ಕೆ ಬರುತ್ತಾ, ಏನ್ರಿ ನೀವು ಪ್ರತಿ ಬಾರಿ ಸರಿಯಾಗಿ ಕೂತ್ಕೋ ಸರಿಯಾಗಿ ಮಲ್ಕೋ ಅಂತೀರಾ? ಈ ರೂಮ್ ನಿಮ್ಮದು ಮಾತ್ರ ಅಲ್ಲ, ನನ್ನದು ಸಹ. ನನಗೆ ಇಷ್ಟ ಬಂದಂತೆ ಇರುವ ಹಕ್ಕು ನನಗೆ ಇಲ್ವಾ? ಆದರೂ ನನ್ನ ಗಂಡನ ಮುಂದೆ ನೀಟಾಗಿ ಇರಬೇಕಾದ ಅವಶ್ಯಕತೆ ನನಗೇನು? ಏನೋ ಮರೆತು ಒಬ್ಬಳೇ ಇರುವಾಗ ಯಾವ ರೀತಿ ಇರ್ತಾ ಇದ್ನೋ ಆ ರೀತಿ ಫ್ರೀಯಾಗಿ ಇದ್ದೀನಿ. ಬಟ್ಟೆಗಳು ಹಾಕಿಕೊಂಡೇ ಇದ್ದೀನಿ ಅಲ್ವಾ? ಇಷ್ಟು ಮಾತ್ರಕ್ಕೆ ಕ್ಲಾಸ್ ತೆಗೆದುಕೊಳ್ಳಬೇಕಾ? ನನಗೆ ಇಷ್ಟ ಬಂದಂತೆ ನಾನು ಇರ್ತೀನಿ. ನಿಮಗೆ ಇಷ್ಟವಾದರೆ ನೋಡಿ, ಇಲ್ಲದಿದ್ದರೆ ಕಣ್ಣುಗಳು ಮುಚ್ಚಿಕೊಳ್ಳಿ ಎಂದು ವಿಜಯ್ ಮೇಲಕ್ಕೆ ಬಗ್ಗಿ ನಾನು ಸ್ಟಾಪ್ ಆಗಿ ಹೇಳುತ್ತಿದ್ದರೆ ಹಿಂದೆ ಇದ್ದ ಟೇಬಲ್ ಮೇಲೆ ಕೈಗಳನ್ನು ಇಟ್ಟು ಹಿಂದಕ್ಕೆ ಬಗ್ಗಿ ತನ್ನನ್ನು ತಾನು ಬ್ಯಾಲೆನ್ಸ್ ಮಾಡಿಕೊಂಡು ಕಣ್ಣುಗಳು ಬಾಯಿ ದೊಡ್ಡವು ಮಾಡಿ ನೋಡುತ್ತಿದ್ದಾನೆ. ಇನ್ನೊಂದು ಬಾರಿ ಸರಿಯಾಗಿ ಕೂತ್ಕೋ, ಸರಿಯಾಗಿ ಮಲ್ಕೋ, ಆ ರೀತಿ ಇರು, ಈ ರೀತಿ ಇರು ಅಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತೀನಿ ಅಂದುಕೊಂಡರ ಎಂದು ಅಷ್ಟೊತ್ತಿನ ತನಕ ಗಂಭೀರವಾಗಿದ್ದ ಧ್ವನಿ ಸ್ವೀಟಾಗಿ ಕೇಳಿಸುವಷ್ಟರಲ್ಲಿ ಬೆರಗಾಗಿ ನೋಡಿದನು ವಿಜಯ್.
ಕೃತಿಕಾ ಸಣ್ಣಗೆ ನಗುತ್ತಾ, ನಾನ್ಯಾಕೆ ಆ ರೀತಿ ಹೇಳ್ತೀನಿ ರೀ? ಆಗಲೇ ಆ ರೀತಿ ಮಲಗಿಕೊಂಡಿದ್ದಕ್ಕೆ ಸಾರಿ ರೀ. ಇನ್ಮುಂದೆ ಕನಸಿನಲ್ಲಿಯೂ ಸಹ ನೀಟಾಗಿ ಇರ್ತೀನಿ ಎಂದು ಇನ್ನೋಸೆಂಟ್ ಮುಖದೊಂದಿಗೆ ಹೇಳಿ ಹಿಂದಕ್ಕೆ ತಿರುಗಿ ತನ್ನಲ್ಲಿ ತಾನೇ ಸಣ್ಣಗೆ ಮುಗುಳ್ನಕ್ಕು ಬೆಡ್ ಮೇಲೆ ಕುಳಿತುಕೊಂಡು ಡೈರಿ ಬರೆಯುತ್ತಿದ್ದರೆ, ಈ ಕೋತಿ ವೇರಿಯೇಷನ್ಸ್ಗೆ ನನಗೆ ಹುಚ್ಚು ಹಿಡಿಯುವ ಥರ ಇದೆ ಎಂದು ಆಕೆಯನ್ನೇ ನೋಡುತ್ತಾ ಸರಿಯಾಗಿ ನಿಂತುಕೊಂಡ ವಿಜಯ್ ವಾಟರ್ ಬಾಟಲ್ ತೆಗೆದುಕೊಂಡು ನೀರು ಕುಡಿದು ಬೆಡ್ ಹತ್ತಿರಕ್ಕೆ ಹೋಗಿ ಕೃತಿಕಾ ಬರೆಯುತ್ತಿದ್ದ ಡೈರಿಯನ್ನು ಬಗ್ಗಿ ನೋಡುತ್ತಿದ್ದರೆ ಅವನನ್ನು ಗಮನಿಸಿದ ಕೃತಿಕಾ ತಲೆ ಎತ್ತಿ ನೋಡಿದ ತಕ್ಷಣ ನೋಟ ಬದಲಿಸಿಕೊಂಡು ದಿಕ್ಕುಗಳು ನೋಡುತ್ತಿದ್ದಾನೆ ವಿಜಯ್. ಕೃತಿಕಾ ಕೈಯನ್ನು ಅಡ್ಡ ಇಟ್ಟುಕೊಂಡು ಬರೆದು ಲಾಕರ್ನಲ್ಲಿ ಇಟ್ಟು ಬೆಡ್ ಮೇಲೆ ಮಲಗಿಕೊಂಡರೆ, ಏನು ಬರೆದೆ ಡೈರಿಯಲ್ಲಿ ಎಂದು ಕೇಳಿದನು ಆಕೆಯ ಪಕ್ಕದಲ್ಲಿ ಮಲಗಿಕೊಳ್ಳುತ್ತಾ. ಎಲ್ಲರೂ ಡೈರಿಯಲ್ಲಿ ಏನು ಬರೆಯುತ್ತಾರೋ ನಾನು ಅದನ್ನೇ ಬರೆದೆ ಎಂದು ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಳ್ಳುತ್ತಿರುವ ಆಕೆಯ ತಲೆಯ ಮೇಲೆ ಸಣ್ಣದಾಗಿ ಮಟಕಿ, ಯಾವುದಕ್ಕೂ ನಿನ್ನತ್ರ ಸರಿಯಾಗಿ ಉತ್ತರ ಇರುವುದಿಲ್ಲ ಅಲ್ವಾ ಎಂದನು. ಕೃತಿಕಾ ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ ಕಣ್ಣುಗಳು ಚಿಕ್ಕವು ಮಾಡಿ ಅವನನ್ನು ಗುರಾಯಿಸಿಕೊಂಡು ನೋಡುತ್ತಾ, ಅದು ನನ್ನ ಪರ್ಸ್ನಲ್ ರೀ, ನಿಮಗೆ ಹೇಗೆ ತೋರಿಸುತ್ತೇನೆ ಎಂದಳು. ಪರ್ಸ್ನಲ್ಲಾ? ಆಲ್ ರೈಟ್, ಓಕೆ ಎನ್ನುತ್ತಾ ಮಲಗಿಕೊಂಡ ವಿಜಯ್ನನ್ನು ನೋಡಿ, ಬರೆಯುವುದು ನಿಮ್ಮ ಬಗ್ಗೇನೆ. ನಾನು ಡೈರಿ ಬರೆಯುವುದಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಿಮ್ಮನ್ನು ಲವ್ ಮಾಡಲು ಸ್ಟಾರ್ಟ್ ಮಾಡಿದ ನಂತರವೇ. ನೀವು ನನ್ನನ್ನು ಮನಸ್ಫೂರ್ತಿಯಾಗಿ ಹೆಂಡತಿಯಾಗಿ ಸ್ವೀಕರಿಸಿದಾಗ ಇಷ್ಟು ವರ್ಷಗಳ ನನ್ನ ಲಿಖಿತಪೂರ್ವ ಮನಸ್ಸಿನಲ್ಲಿನ ಭಾವನೆಗಳನ್ನು ನಿಮ್ಮ ಕಣ್ಣುಗಳ ಮುಂದೆ ಇಡುತ್ತೇನೆ ಎಂದು ಅವನನ್ನೇ ಪ್ರೀತಿಯಿಂದ ನೋಡುತ್ತಿದ್ದರೆ, ನೋಡಿದ್ದು ಸಾಕು, ನನಗೆ ದೃಷ್ಟಿಯಾಗುತ್ತದೆ, ಮಲಕ್ಕೋ ಎಂದನು ವಿಜಯ್ ಕಣ್ಣುಗಳು ಮುಚ್ಚಿಕೊಂಡೆ. ನಿಮಗೆ ಮೈಯೆಲ್ಲ ಕಣ್ಣುಗಳೇ. ನಾನು ನಿಮ್ಮನ್ನು ಪ್ರತಿದಿನ ನೋಡ್ತಾ ಇದ್ದೀನಿ. ಯಾವ ಒಂದು ದಿನವಾದರೂ ದೃಷ್ಟಿಯಾಗಿದೆಯಾ ನಿಮಗೆ? ಏನೋ ದೊಡ್ಡ ಹ್ಯಾಂಡ್ಸಮ್ ಥರ ಫೀಲ್ ಆಗ್ತಾ ಇದ್ದೀರಾ ಎಂದಳು. ಕಣ್ಣುಗಳು ತೆರೆದು ಆಕೆಯ ಕಡೆಗೆ ತಿರುಗಿದ ವಿಜಯ್, ನಿಜವಾಗ್ಲೂ ಹ್ಯಾಂಡ್ಸಮ್ ಆಗಿ ಇಲ್ವಾ? ಹ್ಯಾಂಡ್ಸಮ್ ಆಗಿ ಇಲ್ಲದಿರಾನೆ ನೀನು ನನಗೆ ಬಿದ್ದೋದಾ ಎಂದು ಕೇಳಿದನು ಕಣ್ಣೆಗರಾಕುತ್ತಾ. ಅಂದರೆ ಅದು ಎಂದು ಗುಟುಕುಗಳು ನುಂಗುತ್ತಾ ವಿಜಯ್ ನೋಟಕ್ಕೆ ನಾಚಿಕೊಳ್ಳುತ್ತಾ, ಆ ರೀತಿ ನೋಡ್ಬೇಡ್ರಿ, ನನಗೆ ಏನೋ ಒಂಥರ ಇದೆ ಎಂದಳು. ಏನೋ ಒಂಥರ ಅಂದರೆ? ಅಬ್ಬಾ, ಏನಾಗಿದೆ ನಿಮಗೆ? ನನ್ನ ಮೇಲೆ ರಿವೆಂಜ್ ತೆಗೆದುಕೊಳ್ಳುತ್ತಿದ್ದೀರಾ? ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್ ಎಂದು ಮತ್ತೊಂದು ಕಡೆಗೆ ತಿರುಗಿ ಕಣ್ಣುಗಳು ಮುಚ್ಚಿಕೊಂಡಳು. ವಿಜಯ್ ಸಣ್ಣಗೆ ಮುಗುಳ್ನಕ್ಕನು. ಕೃತಿಕಾಳನ್ನು ಟೀಸ್ ಮಾಡುವುದು ಅವನಿಗೆ ತುಂಬ ಪನ್ನಿಯಾಗಿ ಸ್ಟ್ರೆಸ್ ಫ್ರೀಯಾಗಿ ಅನ್ನಿಸಿ ಆಯಾಗಿ ಕಣ್ಣುಗಳು ಮುಚ್ಚಿಕೊಂಡನು.
ಗುಡ್ ನೈಟ್ ಅಣ್ಣ, ಗುಡ್ ನೈಟ್ ಸಿದ್ದು ಎಂದು ಹೇಳಿ ರಮೇಶ್ ತನ್ನ ರೂಮಿಗೆ ಹೋದರೆ ಸಿದ್ಧಾರ್ಥ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬಂದರು ಕೃಷ್ಣ ಪ್ರಸಾದ್ರವರು. ರೂಮೆಲ್ಲ ಕತ್ತಲೆಯಿಂದ ಇರುವುದು ನೋಡಿ ಕತ್ತಲಲ್ಲಿ ಮಲಗಿಕೊಂಡಿದ್ದಾಳೆ ಏನೋ ಅಂತ ಅಂದುಕೊಳ್ಳುತ್ತಾ ಬೆಡ್ಲೈಟ್ ಆನ್ ಮಾಡಿ ನೋಡಿದರೆ ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ಮಲಗಿಕೊಂಡಿದ್ದಾಳೆ ಸುಮಿತ್ರಾ. ಮೊಬೈಲ್ ವಾಚ್ ಟೇಬಲ್ ಮೇಲೆ ಇಟ್ಟು ಕಾಲುಗಳಿಗೆ ತಗಲಿದ ಪಿಲ್ಲೋಗಳನ್ನು ಬೆಡ್ ಮೇಲೆ ಇಟ್ಟು ಬೆಡ್ ಮೇಲೆ ಮಲಗಿಕೊಂಡ ಕೃಷ್ಣ ಪ್ರಸಾದ್ರವರು ಸುಮಿತ್ರಾ ಮೇಲೆ ಕೈಯನ್ನು ಹಾಕಿದ ತಕ್ಷಣ ಪಟ್ಟಂತ ಕಣ್ಣುಗಳು ತೆರೆದಳು ಸುಮಿತ್ರಾ. ಕೈಯನ್ನು ತೆಗೆದು ಪಕ್ಕಕ್ಕೆ ಬಿಸಾಕಬೇಕು ಎನ್ನುವಷ್ಟು ಕೋಪ ಬರುತ್ತಿದ್ದರೂ ಕೋಪವನ್ನು ಫ್ರಸ್ಟ್ರೇಷನ್ನನ್ನು ಕಂಟ್ರೋಲ್ ಮಾಡಿಕೊಂಡು ಹಾಗೇ ಇದ್ದು ಬಿಟ್ಟ ಸುಮಿತ್ರಾ ಯೋಚನೆಗಳಿಂದ ನಿದ್ದೆ ಹಿಡಿಯದೆ ಎಷ್ಟೊತ್ತಿಗೋ ಬೆಳಗಿನ ಜಾವ ಮೂರು ಗಂಟೆಗೆ ನಿದ್ದೆಗೆ ಜಾರಿಕೊಂಡಳು. ಬೆಳಗ್ಗೆ ರೆಡಿಯಾಗುತ್ತಿದ್ದ ಕೃಷ್ಣ ಪ್ರಸಾದ್ರವರು ಲೇಟಾಗಿ ಎದ್ದ ಸುಮಿತ್ರಾ ಕಡೆ ನೋಡಿ, ಏನಾಯಿತು, ತುಂಬ ಡಲ್ಲಾಗಿ ಕಾಣಿಸುತ್ತಿದ್ದೀಯಾ, ಆರೋಗ್ಯ ಸರಿಯಿಲ್ವಾ ಎಂದು ಕೇಳಿದರು. ಆರೋಗ್ಯ ಅಲ್ಲ, ಮನೆಯಲ್ಲಿ ಚೆನ್ನಾಗಿಲ್ಲ, ನನ್ನ ಮನಸ್ಸು ಚೆನ್ನಾಗಿಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಏನೂ ಇಲ್ಲ ರೀ, ಫಂಕ್ಷನ್ನಿಂದ ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ಪುಣೆಗೆ ಸಾಯಂಕಾಲ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು ಆತನನ್ನೇ ದಿಟ್ಟಿಸಿ ನೋಡುತ್ತಾ. ಹೌದು, ಎದ್ದು ರೆಡಿಯಾಗು, ಹಾಗೇ ಗೆಸ್ಟ್ ಹೌಸ್ ತನಕ ಹೋಗಿ ಬರೋಣ ಎಂದರು. ಹಾಗೆ ನಿಮ್ಮ ವ್ಯವಹಾರ ಏನು ಅಂತ ಅಲ್ಲೇ ತಿಳಿದುಕೊಳ್ಳುತ್ತೇನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕನ್ನಡಿ ಮುಂದೆ ನಿಂತುಕೊಂಡು ತಲೆಯನ್ನು ಬಾಚಿಕೊಳ್ಳುತ್ತಿರುವ ಆತನನ್ನು ಕೆಂಪೇರಿದ ಮುಖದೊಂದಿಗೆ ನೋಡುತ್ತಾ ಸ್ನಾನಕ್ಕೆ ಹೋದಳು ಸುಮಿತ್ರಾ. ರೆಡಿಯಾಗಿ ಎಲ್ಲರೊಂದಿಗೆ ಒಟ್ಟಾಗಿ ಟಿಫನ್ ಮಾಡುವುದಕ್ಕೆ ಕುಳಿತುಕೊಂಡ ಸುಮಿತ್ರಾ ಗುಡ್ ಮಾರ್ನಿಂಗ್ ಮಾಮ್ ಎನ್ನುತ್ತಾ ವಿಶ್ ಮಾಡಿ ಎದುರಿಗೆ ಕುಳಿತುಕೊಂಡ ಸಿದ್ಧಾರ್ಥ್ ಕಡೆ ಕೋಪ ದುಃಖ ಮಿಕ್ಸಾದ ಫೀಲಿಂಗ್ನಿಂದ ನೋಡುತ್ತಾ ಏನೋ ತಿಂದೆ ಅಂತ ತಿಂದು ಮುಗಿಸಿದಳು. ಟಿಫನ್ ಮಾಡಿದ ನಂತರ ಸುಮಿತ್ರಾಳನ್ನು ಕರೆದುಕೊಂಡು ಗೆಸ್ಟ್ ಹೌಸ್ಗೆ ಸ್ಟಾರ್ಟ್ ಆದರು ಕೃಷ್ಣಪ್ರಸಾದ್ರವರು. ಅಲ್ಲಿಗೆ ರೀಚ್ ಆಗುವ ತನಕ ಇಬ್ಬರ ಮಧ್ಯೆ ಮಾತುಗಳು ಇಲ್ಲ. ಕಾರು ಇಳಿದು ಒಳಗಡೆಗೆ ನಡೆಯುತ್ತಿದ್ದ ಕೃಷ್ಣಪ್ರಸಾದ್ರವರು ಕಾಲ್ ಬಂದಿದ್ದರಿಂದ, ಸುಮಿತ್ರಾ ನೀನು ಒಳಗಡೆಗೆ ಹೋಗು, ನಾನು ಫೋನ್ ಮಾತನಾಡಿ ಬರ್ತೀನಿ ಎಂದು ಹೇಳಿ ಫೋನ್ ಮಾತನಾಡುತ್ತಿದ್ದರೆ ಒಳಗಡೆಗೆ ಹೋದ ಸುಮಿತ್ರಾ ಆದಿತ್ಯ ಫೋನ್ಗೋಸ್ಕರ ಕಾಲು ಸುಟ್ಟ ಬೆಕ್ಕಿನಂತೆ ಆ ಕಡೆ ಈ ಕಡೆ ಓಡಾಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಆದಿತ್ಯನಿಂದ ಫೋನ್ ಬಂದಿದ್ದರಿಂದ ಪಟ್ಟಂತ ಕಾಲ್ ಪಿಕ್ ಮಾಡಿದಳು ಸುಮಿತ್ರಾ. ಏನಾಯಿತು ಆದಿತ್ಯ, ಎಲ್ಲಿಗೆ ಹೋದರೂ ಗೊತ್ತಾಯ್ತಾ ಎಂದು ಕೇಳಿದಳು ಕಾತುರದಿಂದ. ಹೌದು ಮೇಡಮ್, ಸರ್ ಈ ನಾಲ್ಕು ತಿಂಗಳುಗಳಲ್ಲಿ ಒಂದು ಬಾರಿ ಸಹ ಪುಣೆಗೆ ಟ್ರಾವೆಲ್ ಮಾಡಲಿಲ್ಲ, ಮುಂಬೈಗೆ ಟ್ರಾವೆಲ್ ಮಾಡಿದ್ದಾರೆ. ನಾನು ಏರ್ಲೈನ್ಸ್ನಲ್ಲಿ ಎನ್ಕ್ವೈರಿ ಮಾಡಿದೆ. ಆ ಮಾತುಗಳು ಕೇಳಿದ ತಕ್ಷಣ ಶಾಕ್ನಿಂದ ಸುಮಿತ್ರಾ ಕಣ್ಣುಗಳು ಕೋಳಿ ಮೊಟ್ಟೆಯಂತಾದವು.
ಸರ್ ಪ್ರೆಸೆಂಟ್ ಮುಂಬೈನಲ್ಲಿ ಇಲ್ಲದೇ ಇರುವುದರಿಂದ ಅವರು ಮುಂಬೈನಲ್ಲಿ ಎಲ್ಲಿ ಸ್ಟೇ ಮಾಡಿದರು ಅನ್ನುವುದು ಫೈಂಡ್ ಔಟ್ ಮಾಡಲಾರದೆ ಹೋದನು ಮೇಡಮ್. ಸರ್ ಮತ್ತೆ ಮುಂಬೈ ಹೋದರೆ ಅವರ ಫೋನನ್ನು ಟ್ರೇಸ್ ಮಾಡಿ ಲೊಕೇಶನ್ ಫೈಂಡ್ ಔಟ್ ಮಾಡಬಹುದು ಎಂದು ಹೇಳಿದನು ಆದಿತ್ಯ. ಓಕೆ ಆದಿತ್ಯ, ನೆಕ್ಸ್ಟ್ ಏನು ಮಾಡಬೇಕು ಅನ್ನುವುದು ನಾನು ಇನ್ಫಾರ್ಮ್ ಮಾಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ಕೋಪದಿಂದ ಫೋನನ್ನು ನೆಲಕ್ಕಾಕಿ ಹೊಡೆದಳು ಸುಮಿತ್ರಾ. ನನ್ನ ಅನುಮಾನನೇ ನಿಜಾನಾ? ಪುಣೆ ಅಂತ ಹೇಳಿ ನನ್ನನ್ನು ಕುಟುಂಬವನ್ನು ಬಿಟ್ಬಿಟ್ಟು ಅವರು ತಿಂಗಳುಗಳ ಗಟ್ಟಲೆ ಮುಂಬೈನಲ್ಲಿ ಇರ್ತಿದ್ದಾರೆ ಅಂದರೆ ಏನು ಅರ್ಥ? ಹುಚ್ಚು ಹಿಡಿದಂಗೆ ಇದೆ ಸುಮಿತ್ರಾಗೆ. ಒಳಗಡೆಗೆ ಬರುತ್ತಿರುವ ಕೃಷ್ಣ ಪ್ರಸಾದ್ರವರನ್ನು ನೋಡಿ ಆಕೆಯ ಮುಖ ಕೋಪದಿಂದ ಕೆಂಪೇರಿ ಬರಸ್ಟಾಗುವುದಕ್ಕೆ ಸಿದ್ಧವಾಗುತ್ತಿರುವ ಅಣುಬಾಂಬಂತೆ ಉರಿಯುತ್ತಿದೆ. ಒಳಗಡೆಗೆ ಬಂದ ಕೃಷ್ಣ ಪ್ರಸಾದ್ರವರು ಬಾಗಿಲನ್ನು ಹಾಕಿ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ತನ್ನನ್ನೇ ನೇರವಾಗಿ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡುತ್ತಾ, ಸುಮಿತ್ರಾ, ನಿನಗೊಂದು ಮುಖ್ಯವಾದ ವಿಷಯ ಹೇಳಬೇಕು. ಇಷ್ಟು ದಿನ ಯಾವ ರೀತಿ ಹೇಳಬೇಕು ಅಂತ ಅರ್ಥವಾಗದೆ ನನ್ನಲ್ಲಿ ನಾನೇ ಸತಮತವಾಗುತ್ತಿದ್ದೆ. ಇನ್ನು ಈ ವಿಷಯವನ್ನು ನಿನ್ನ ಹತ್ತಿರ ಮುಚ್ಚಿಡುವುದು ನನ್ನಿಂದ ಆಗುತ್ತಿಲ್ಲ. ನನ್ನ ಜೀವನದಲ್ಲಿ ಊಹಿಸದ ಕ್ಲಿಷ್ಟ ಪರಿಸ್ಥಿತಿಗಳಿಂದ ಒಂದು ಕ್ರಿಟಿಕಲ್ ಡಿಸಿಷನ್ ತೆಗೆದುಕೊಳ್ಳಬೇಕಾಗಿ ಬಂದಿತು. ನಿಜ ಗೊತ್ತಾಗಿ ನಿನಗೆ ನನ್ನ ಮೇಲೆ ಕೋಪ ದ್ವೇಷ ಬರಬಹುದು. ಬಟ್ ನಾನು ಹೇಳುವುದು ತಾಳ್ಮೆಯಿಂದ ಕೇಳಿ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು ಎಂದು ಹೇಳುತ್ತಿದ್ದರೆ ಅಷ್ಟೊತ್ತಿಗಾಗಲೇ ಅರ್ಧ ಸತ್ಯ ಗೊತ್ತಾಗಿ ಕೋಪದಿಂದ ಉರಿಯುತ್ತಿರುವ ಸುಮಿತ್ರಾ ಕೃಷ್ಣ ಪ್ರಸಾದ್ರವರು ಏನು ಹೇಳ್ತಾರೆ ಎಂಬ ಟೆನ್ಷನ್ ಸಹ ಜೊತೆಗೂಡಿ ಕನ್ಫ್ಯೂಷನ್ ಮುಖದೊಂದಿಗೆ ಆತನ ಕಡೆಗೆ ನೋಡುತ್ತಿದ್ದಾಳೆ. ನಾಲ್ಕು ತಿಂಗಳುಗಳ ಹಿಂದೆ ಊಹಿಸದ ಪರಿಸ್ಥಿತಿಗಳಿಂದ ಗೌರಿ ಮತ್ತೆ ನನ್ನ ಜೀವನದೊಳಕ್ಕೆ ಬಂದಳು. ಕೃಷ್ಣ ಪ್ರಸಾದ್ ಅವರ ಮಾತುಗಳಿಗೆ ಬೆರಗಾದ ಸುಮಿತ್ರಾ ತನ್ನ ಅನುಮಾನ ನಿಜವಾಗಿದ್ದಕ್ಕೆ ಸಹನೆಯನ್ನು ಕಳೆದುಕೊಂಡಳು. ಗೌರಿಗೆ ಆರ್ಟ್ ಅಂತ ಕೃಷ್ಣ ಪ್ರಸಾದ್ರವರು ಹೇಳುವಷ್ಟರಲ್ಲೇ ಶಬಾಷ್ ಅಂತ ಜೋರಾಗಿ ಚಪ್ಪಾಳೆಗಳು ಹೊಡೆಯುತ್ತಾ ನಾನು ಅಂದುಕೊಳ್ಳುತ್ತಲೇ ಇದ್ದೆ, ನಿನಗೆ ಅವಳಿಗೆ ಮಧ್ಯೆ ಏನೋ ನಡೆಯುತ್ತಿದೆ ಅಂತ. ಪುಣೆಯಲ್ಲಿ ಆಫೀಸ್ ಕೆಲಸ ಅಂತ ಹೇಳಿ ಮುಂಬೈನಲ್ಲಿ ನಿಮ್ಮ ಪ್ರೀತಿಯ ಪ್ರೇಯಸಿ ಜೊತೆ ಇರ್ತಾ ಇದ್ದೀರಾ? ಆ ಮಾತುಗಳಿಗೆ ಬೆರಗಾದ ಕೃಷ್ಣ ಪ್ರಸಾದ್ರವರು, ಸುಮಿತ್ರಾ, ಅದು ಹಾಗಲ್ಲ, ನಾನು ಹೇಳುವುದು ಪೂರ್ತಿಯಾಗಿ ಕೇಳು ಎಂದು ಹೇಳುತ್ತಿರುವಾಗಲೇ, ಏನು ಹೇಳಬೇಕು ರೀ? ನಿಮಗೆ ಎಷ್ಟು ಧೈರ್ಯವಿದ್ದರೆ ಅವಳೊಂದಿಗೆ ಇರ್ತಾ ಇದ್ದೀನಿ ಅಂತ ನನ್ನ ಹತ್ರ ಹೇಳ್ತೀರಾ? ನಿಮಗೆ ನಾನು ಸಾಕಾಗ್ಲಿಲ್ವಾ? ಅವಳ ಮೇಲೆ ಪ್ರೀತಿ ವ್ಯಾಮೋಹ ಹುಟ್ಟಿ ನನಗೆ ಮಾಯ ಮಾತುಗಳು ಹೇಳಿ ಅವಳ ಜೊತೆ ಇರ್ತಾ ಇದ್ದೀರಾ? ನನ್ನನ್ನು ಮೋಸ ಮಾಡುವುದಕ್ಕೆ ನಿಮಗೆ ಮನಸ್ಸಾದರೂ ಹೇಗೆ ಬಂತು ರೀ? ಎಷ್ಟು ದಿನಗಳಿಂದ ನಡೆಯುತ್ತಿದೆ ಈ ವ್ಯವಹಾರ? ಇದಕ್ಕೇನಾ ಅವಳು ಗಂಡನನ್ನು ಬಿಟ್ಟಾಕಿದ್ದು? ಅವಳಿಗಾದರೂ ನಾಚಿಕೆ ಬೇಡವಾ ಗಂಡನನ್ನು ಬಿಟ್ಟಾಕಿ ಫ್ರೆಂಡ್ ಗಂಡನೊಂದಿಗೆ ರಾಸಲೀಲೆಗಳು ನಡೆಸುವುದಕ್ಕೆ?
ಸುಮಿತ್ರಾ ಎಂದು ಕೋಪದಿಂದ ಆಕೆಯನ್ನು ಒಡೆಯುವುದಕ್ಕೆ ಕೈ ಮೇಲಕ್ಕೆ ಎತ್ತಿದರು ಕೃಷ್ಣಪ್ರಸಾದ್ರವರು. ಬೆಚ್ಚಿ ಬಿದ್ದ ಸುಮಿತ್ರಾ ಕಣ್ಣುಗಳು ಕೆಂಪಗೆ ಮಾಡುತ್ತಾ, ಒಡಿತೀರಾ? ಒಡೀರಿ, ಅವಳಿಗೋಸ್ಕರ ನನ್ನನ್ನು ಹೊಡಿತೀರಾ? ನನಗಿಂತಲೂ ಅವಳೇ ನಿಮಗೆ ಜಾಸ್ತಿ ಆಗೋದಳ ಎಂದು ಜೋರು ಜೋರಾಗಿ ಕಿರುಚುತ್ತಿದ್ದರೆ ಕೃಷ್ಣ ಪ್ರಸಾದ್ರವರು ಅಸಹನೆಯಿಂದ ನೋಡುತ್ತಾ ಕೈಯನ್ನು ಕೆಳಗಿಳಿಸಿದರು. ಸತ್ಯ ಏನು ಅಂತ ತಿಳಿದುಕೊಳ್ಳದೆ ಬಾಯಿಗೆ ಬಂದಂತೆ ಮಾತನಾಡಬೇಡ ಸುಮಿತ್ರಾ ಎಂದು ಆಕೆ ಕೈಯನ್ನು ಹಿಡಿದುಕೊಳ್ಳಲು ಹೋದರೆ ಮುಟ್ಟಬೇಡಿ ಎಂದು ಕೋಪದಿಂದ ಹಿಂದಕ್ಕೆ ಸರಿದಳು ಸುಮಿತ್ರಾ. ಮುಟ್ಟಬೇಡಿ, ಅವಳನ್ನು ಮುಟ್ಟಿ ಮಲಿನವಾದ ನಿಮ್ಮ ದೇಹದಿಂದ ನನ್ನನ್ನು ಮುಟ್ಟಬೇಡಿ. ನಿಮ್ಮಿಬ್ಬರ ಪ್ರೀತಿ ವ್ಯವಹಾರವೆಲ್ಲ ನನಗೆ ಗೊತ್ತಿದ್ದರೂ ನಿಮ್ಮ ಮೇಲೆ ನಂಬಿಕೆಯಿಂದ ನಾನು ನಿಮ್ಮನ್ನು ಮದುವೆ ಮಾಡಿಕೊಂಡೆ. ಆದರೆ ನೀವೇನು ಮಾಡಿದ್ರಿ? ನನ್ನ ನಂಬಿಕೆಯನ್ನು ಹುಸಿ ಮಾಡಿ ನಿನ್ನ ಪ್ರೇಯಸಿಯೊಂದಿಗೆ ಇರುತ್ತಾ ನನ್ನನ್ನು ಮೋಸ ಮಾಡಿದ್ರಿ. ಸುಮಿತ್ರಾ, ನಾನು ನಿನ್ನನ್ನು ಮೋಸ ಮಾಡಲಿಲ್ಲ. ನಮ್ಮಿಬ್ಬರಿಗೂ ಮದುವೆಯಾದ ನಂತರ ಗೌರಿ ನನ್ನ ಜೀವನದಲ್ಲೇ ಅಲ್ಲ, ನನ್ನ ಆಲೋಚನೆಗಳಲ್ಲೂ ಸಹ ಇಲ್ಲ. ಆಕೆ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ಕೂಡ ನನಗೆ ಗೊತ್ತಿಲ್ಲ. ನಾಲ್ಕು ತಿಂಗಳುಗಳ ಹಿಂದೆಯೇ ನನಗೆ ಗೊತ್ತಾಗಿದ್ದು. ಅಂಡ್ ಆಕೆಯ ಮೇಲೆ ವ್ಯಾಮೋಹದಿಂದ ಆಕೆಗೆ ಹತ್ತಿರವಾಗಲಿಲ್ಲ. ಆಕೆಗೆ ಹಾರ್ಟ್ ಡಿಸೀಸ್ ಇದೆ, ಜಾಸ್ತಿ ದಿನ ಬದುಕುವುದಿಲ್ಲ. ಕೃಷ್ಣ ಪ್ರಸಾದ್ರವರ ಮಾತುಗಳು ಕೇಳಿ ಶಾಕ್ ಆದಳು ಸುಮಿತ್ರಾ. ಹೌದು ಸುಮಿತ್ರಾ, ಗೌರಿ ಜಾಸ್ತಿ ದಿನ ಬದುಕುವ ಅವಕಾಶವಿಲ್ಲ. ತುಂಬ ಕ್ರಿಟಿಕಲ್ ಸಿಚುವೇಶನ್ನಲ್ಲಿ ಇದ್ದಾಳೆ. ಏನು ರೀ ನೀವು ಹೇಳ್ತಾ ಇರೋದು? ಗೌರಿ ಜಾಸ್ತಿ ದಿನ ಬದುಕುವುದಿಲ್ವಾ? ಅಷ್ಟೊತ್ತಿನ ತನಕ ಕೋಪವಾಗಿ ಇದ್ದ ಆಕೆಯ ಮುಖ ಈಗ ದುಃಖದಿಂದ ಕೂಡಿದೆ. ಹೌದು, ನನ್ನ ಮೇಲೆ ಇದ್ದ ಹುಚ್ಚು ಪ್ರೀತಿಯಿಂದ ಜೀವನದಲ್ಲಿ ಸಂತೋಷವನ್ನು ಕಳೆದುಕೊಂಡು ಎಷ್ಟೋ ನರಕ ಯಾತನೆಯನ್ನು ಅನುಭವಿಸಿ ಒಬ್ಬೊಂಟಿಯಾಗಿ ಉಳಿದು ಬಿಟ್ಟ ಆಕೆ ಕೊನೆಯ ದಿನಗಳಲ್ಲಾದರೂ ಸಂತೋಷವಾಗಿ ಇರಬೇಕು ಅಂತ, ಆ ಸಂತೋಷವಾಗಿರಬೇಕು ಅಂತ ಮನೆಯಲ್ಲಿದ್ದ ಹೆಂಡತಿಗೆ ಸಂತೋಷ ಇಲ್ಲದಂತೆ ಮಾಡಿ ಪ್ರೇಯಸಿಗೆ ಸಂತೋಷವನ್ನು ಹಂಚುತ್ತಿದ್ದೀರಾ ಎಂದು ಕೇಳಿದಳು ಸುಮಿತ್ರಾ. ಪ್ರೇಯಸಿ ಅಲ್ಲ, ಹೆಂಡತಿ. ಆ ಮಾತುಗಳಿಗೆ ಸುಮಿತ್ರಾ ಕಣ್ಣುಬುಗಳು ಒಂದಾದವು. ಹೌದು, ನಾಲ್ಕು ತಿಂಗಳುಗಳ ಹಿಂದೆ ಗೌರಿಯನ್ನು ನಾನು ಮದುವೆ ಮಾಡಿಕೊಂಡೆ. ಆ ಮಾತುಗಳು ಕೇಳಿದ ತಕ್ಷಣ ಶಾಕ್ನಿಂದ ಸುಮಿತ್ರಾ ಹೃದಯದಲ್ಲಿ ಜ್ವಾಲಾಮುಖಿಗಳು ಸ್ಫೋಟಗೊಂಡವು. ಕುಸಿದು ಬೀಳುವ ಹಂತದಲ್ಲಿದ್ದ ತನ್ನನ್ನು ತಾನು ತಮುದಾಯಿಸಿಕೊಂಡು ಕೆಲವು ಕ್ಷಣಗಳ ನಂತರ ಶಾಕ್ನಿಂದ ಎಚ್ಚೆತ್ತು, ಏನು ಮದುವೆ ಮಾಡಿಕೊಂಡರಾ? ಮದುವೆ ಏನು? ನಾನು ಬದುಕೇ ಇರುವಾಗ ಅವಳನ್ನು ಹೇಗೆ ಮದುವೆ ಮಾಡಿಕೊಳ್ಳುತ್ತೀರಾ ನೀವು?
ಆರೋಗ್ಯ ಚೆನ್ನಾಗಿಲ್ಲದಿದ್ದರೆ ದುಃಖ ಪಡ್ತಾರೆ, ಸಾಂತ್ವನ ಕೊಡ್ತಾರೆ. ಅದು ಬಿಟ್ಟು ಈ ರೀತಿ ಮದುವೆ ಮಾಡಿಕೊಳ್ಳುತ್ತಾರಾ? ಅದು ಆಗಲ್ಲ ಸುಮಿತ್ರಾ ಎಂದು ಕೃಷ್ಣಪ್ರಸಾದ್ರವರು ಏನೋ ಹೇಳಲು ಹೋದರೆ ನಿಲ್ಲಿಸಿ ಅನ್ನುವ ಥರ ಕೈಯನ್ನು ತೋರಿಸಿ, ಇನ್ನೇನು ಹೇಳಬೇಡಿ ನನಗೆ ಎಂದು ಕೋಪದಿಂದ ಟೇಬಲ್ ಮೇಲೆ ಇದ್ದ ಫ್ಲವರ್ ವ್ಯಾಸ್ ತೆಗೆದು ನೆಲಕ್ಕಾಕಿ ಹೊಡೆದು ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಕೆಳಗಡೆಗೆ ಬಿಸಿರಿ ನೆಲದ ಮೇಲೆ ಕುಸಿದು ಬಿದ್ದಳು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.